ಅಂತ ಏನಿಲ್ಲ, ಡಿಸ್ಟ್ರಿಬ್ಯೂಟರ್ ಥಿಯೇಟ್ರಿಗೆ ಇನ್ನೇನಕ್ಕೆ ಬರ್ತಾರೆ ಸಿನಿಮಾ ಮಾತಾಡೋಕ್ಕೆ. ಆ್ಯಂಡ್ ನಮ್ಮ ಥಿಯೇಟ್ರ್ ಮಾಲೀಕರು ನಮ್ಮ ಸ್ನೇಹಿತರೆ. ನಂದು ದಾದಾ ಸಿನಿಮಾ ಗೊತ್ತು ನಿಮಗೆ, ರಿಲೀಸ್ ಮಾಡ್ತಾ ಇದ್ದೀವಿ. ದಾದಾ ಆ್ಯಂಡ್ ಸಿಂಹದ ಮರಿ ಬರ್ತಾ ಇದೆ. ಶಿವಣ್ಣನ ಬರ್ತಡೇಗೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ನಾನು. ಅಫಿಷಿಯಲಿ ಅನೌನ್ಸ್ ಮಾಡ್ತೀನಿ. ಅದ್ರ ರಿಲೇಟೆಡ್ ಮಾತಾಡೋಕ್ಕೆ ಬಂದಿದ್ದೆ ಥಿಯೇಟ್ರಿಗೆ.
ಸರ್, ಹಾಗೆ ನಿಮ್ಮ ಸಿನಿಮಾನು ಕೂಡ ಲೈಕ್ ನೀವೇನೇ ಡಿಸ್ಟ್ರಿಬ್ಯೂಷನ್ನು, ಡೈರೆಕ್ಷನ್ನು ಮತ್ತು ನೀವೇ ಪ್ರೊಡ್ಯೂಸ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ವಿ ಸರ್. ಇದು ಏನು ಸರ್ ಸ್ಪೆಷಾಲಿಟಿ ಸಿನಿಮಾದಲ್ಲಿ?
ಸರ್, ಸ್ಪೆಷಾಲಿಟಿ ನಿಮ್ಗೆ ಗೊತ್ತಿರೋ ಹಾಗೆ ಮುಹೂರ್ತಕ್ಕೆ ತಾವೆಲ್ಲ ಬಂದಿದ್ರಿ, ವಿಶ್ ಮಾಡಿದ್ರಿ. The prequel of ಜನ ಸಿನಿಮಾ ಈಗ ಪ್ರೀ ಪ್ರೊಡಕ್ಷನ್ ಕೆಲಸ ಎಲ್ಲ ಮುಗಿದು ಶೂಟ್ಗೆ ಹೋಗ್ತಾ ಇದೆ. ಈ ಮಂತ್ ಎಂಡಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಂಗಳೂರು, ಶಿವಮೊಗ್ಗ ಒಂದಷ್ಟು ಲೊಕೇಶನ್ಗಳೆಲ್ಲ ಫೈನಲ್ ಆಗಿದ್ದಾವೆ. ಅಲ್ಲಿ ಶೂಟಿಂಗ್ ಪ್ಲ್ಯಾನ್ ರೆಡಿ ಇದೆ. ಶೂಟ್ಗೆ ಹೋಗಬೇಕು, ಆ ಕೆಲಸದಲ್ಲಿ ರೆಡಿ ಇದ್ದೀವಿ.
Sir, first of all actually ನಾಳೆ ನಿಮ್ಮ ಬರ್ಡೇ ಸರ್, ಇವತ್ತು ಸರ್. ಮೊದಲನೇದಾಗಿ ಇವತ್ತು ನಿಮ್ಮ ಆ್ಯಕ್ಚುಲಿ ನಿಮ್ಮ ಬರ್ಡೇ ಇವತ್ತು, happy birthday sir.
Thank you, thank you.
Sir, ಅಲ್ಲಿ ರಕ್ಷಿತ್ ಶೆಟ್ಟಿ ಸರ್ದು ಬರ್ಡೇ ಇದೆ.
ಹೌದು, ರಕ್ಷಿತ್ ಶೆಟ್ಟಿ ಅವ್ರದ್ದು ಸೇಮ್ ಡೇ ಬರ್ತಡೇ ಇದೆ. ಇನ್ಫ್ಯಾಕ್ಟ್ ನಂದು ಅವ್ರದ್ದು ಸೇಮ್ ಡೇಟ್ ಆಫ್ ಬರ್ತ್ ಕೂಡ.
ಓಕೆ
ನನಗೆ ನಮ್ಮ ಫ್ರೆಂಡ್ ಹೇಳೋದ್ರು, ನನಗೆ ಗೊತ್ತಿರಲಿಲ್ಲ.
ಓಕೆ
ಬರೀ ಡೇಟ್ ಅಲ್ಲ, ಟೋಟಲ್ ಡೇಟ್ ಆಫ್ ಬರ್ತೆ ಸೇಮ್ ಇದೆ ಅಂತ ಅಂದ್ಬಿಟ್ಟು.
ಓಕೆ
ಸೊ ರಕ್ಷಿತ್ ಶೆಟ್ಟಿ ಅವರು ಕನ್ನಡದ ಒಬ್ಬ ಪ್ರತಿಭಾವಂತ ನಟರು ಹಾಗೂ ನಿರ್ದೇಶಕರು. ಹ್ಯಾಪಿ ಬರ್ತ್ಡೇ ರಕ್ಷಿತ್ ಶೆಟ್ಟಿ ಸರ್. ಈ ಮುಖಾಂತರ ತಮ್ಗೆ ವಿಶ್ ಮಾಡ್ತೀನಿ, ಒಳ್ಳೇದಾಗಲಿ. ನಿಮ್ಮ ಸಿನಿಮಾಗಳಿಗೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಸಿನಿಮಾ ಬೇಗ ಬೇಗ ಮಾಡಿ, ಒಳ್ಳೇದಾಗಲಿ ಸರ್ ತಮಗೂ ಕೂಡ.
ಸರ್, ನೀವು ಮಂಗಳೂರಲ್ಲಿ ಒಂದು ಲೈಕ್ ಮಂಗಳೂರು ಸಿನಿಮಾ ಅಂದರೆ ತುಳು ಸಿನಿಮಾ ಮತ್ತು ಕನ್ನಡ ಸಿನಿಮಾ ಸೈಮಲ್ಟೇನಿಯಸ್ ಆಗಿ ಒಂದು ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ಏನೋ ಹಾಟ್ ನ್ಯೂಸ್?
ಪರವಾಗಿಲ್ಲ ಸರ್, ಒಳ್ಳೊಳ್ಳೆ ನ್ಯೂಸೇ ಕರೆಕ್ಟ್. ನಾನಿನ್ನೂ ಅನೌನ್ಸೇ ಮಾಡಿಲ್ಲ, ಬಟ್ ನೀವು ಹೆಂಗೆ ಕ್ಯಾಚ್ ಮಾಡಿದ್ರಿ ಗೊತ್ತಿಲ್ಲ. ಹೌದು, ಮಾಡ್ತಾಯಿದ್ದೀನಿ. ನಂದು ಜನ ಜೊತೆಗೆ ಮಂಗಳೂರು ಅಲ್ಲಿ ನಂದೊಂದು ತುಳು ಸಿನಿಮಾ ಪ್ಲ್ಯಾನಿಂಗ್ ಇತ್ತು. ಆ್ಯಂಡ್ ಕತೆ ತುಂಬ ಚೆನ್ನಾಗಿದ್ದರಿಂದ ಕನ್ನಡ ಆ್ಯಂಡ್ ತುಳು ಎರಡರಲ್ಲೂ ಬೈಲಿಂಗ್ವಲ್ ಮಾಡ್ತಾಯಿದ್ದೀವಿ. ಸ್ಟ್ರೈಟ್ ಮಾಡ್ತಾಯಿದ್ದೀನಿ, ಕನ್ನಡ ಮಾಡಿ ತುಳು ಡಬ್ಬ ಆ ಥರ ಮಾಡ್ತಾಯಿಲ್ಲ. ಅದ್ರ ರಿಲೇಟೆಡ್ ಆಗಿ ಸ್ಟೋರಿ ಗೀರಿ ಎಲ್ಲ ಕೆಲಸ ಸಂಪೂರ್ಣವಾಗಿ ಮುಗ್ದಿದೆ. ಈಗ ಅದನ್ನು ಶೂಟ್ಗೆ ಹೋಗುತ್ತೆ. ಅದನ್ನು ಅಫಿಷಿಯಲಿ ನಿಮ್ಮ ಮುಂದೆ ಟೈಟಲ್ ಸಮೇತ ಅನೌನ್ಸ್ ಮಾಡ್ತೀನಿ ಸರ್.
ಸರ್, ಎಲ್ಲ ಆ್ಯಕ್ಚುಲಿ ಒಂದು ಪ್ರೊಡಕ್ಷನ್ ಹೌಸು ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಏನೇ ಆಗಲಿ ಯಾವುದೇ ಸಿನಿಮಾ ಬಂದು ನೀವು ಮಂಗಳೂರಲ್ಲೂ ಕೂಡ ಒಂದು ಯಾವುದೋ ಒಂದು ಆಫೀಸ್ ಮಾಡಿದ್ದೀರಾ ಅಂತ ಕೇಳ್ಪಟ್ಟೆ. ಅಲ್ಲಿ ಏನೋ ಒಂದು ಸ್ಟುಡಿಯೋ ಮಾಡಿದ್ದೀರಾ ಅಂತ.
Not only studio work ನಡೀತಾ ಇದೆ. ಆ್ಯಕ್ಚುಲಿ ಬೆಂಗಳೂರಲ್ಲಿ ನಮ್ಮದು ಡಿಸ್ಟ್ರಿಬ್ಯೂಷನ್ ಪ್ರೊಡಕ್ಷನ್ದೆಲ್ಲ ಇದ್ದಿದ್ದೇನೆ. ಮಂಗಳೂರಲ್ಲಿ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ನಾನು ತುಳು ಸಿನಿಮಾ ಮಾಡ್ತಾ ಇದ್ದೀನಿ ಇವಾಗ ನನ್ನ ಪ್ರೊಡಕ್ಷನಲ್ಲಿ. ಅದ್ರ ಜೊತೆಗೇ ಕಂಪ್ಲೀಟ್ ಒಂದು ಸಿನಿಮಾಗೆ ಬೇಕಾದಂಥ all aspects, even start to ಎಂಡ್ವರೆಗೂ ಒಂದು ಪ್ರೊಡಕ್ಷನ್ ಹೌಸ್ನ ಪ್ಲ್ಯಾನ್ ಮಾಡಿದ್ದೀವಿ ನಾವು. ಬರೀ ಪ್ರೊಡಕ್ಷನ್ ಹೌಸ್ ಅಂದರೆ ಸಿನಿಮಾ ಮೇಕಿಂಗ್ ಮಾಡ್ತೀವಿ ಅನ್ನೋದಲ್ಲ, ಟೋಟಲ್ ಸ್ಟುಡಿಯೋ ಸೆಟಪಿಂದ ಹಿಡಿದು ಒಂದು ಗ್ರೀನ್ ಮ್ಯಾಟ್ ಫ್ಲೋರ್ ಬರುತ್ತೆ, ಅದರಲ್ಲೇ ಒಂದು ಮಿನಿ ಥಿಯೇಟ್ರ್ ಬರ್ತಾ ಇದೆ. ಸೊ ಸ್ಟಾರ್ಟ್ ಟು ರಿಲೀಸ್ವರೆಗೂ ರಿಲೇಟೆಡ್ ಆಗಿರೋಂಥ ಒಂದು ಆಫೀಸ್ ಓಪನ್ ಆಗ್ತಾ ಇದೆ. ಕೆಲಸ ನಡೀತಾ ಇದೆ ಇವಾಗ. ಕೆಲಸ ಮುಗ್ದಿದ ತಕ್ಷಣ ಇನಾಗ್ರೇಷನ್ ತಮ್ಮನ್ನೆಲ್ಲ ಕರಿತೀನಿ ಸರ್.
ಸರ್, ಹೊಸಬರ ಸಿನಿಮಾಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಕಷ್ಟಪಟ್ಟು ರಿಲೀಸ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾರೆ. ಸೊ ನೀವು ಹೊಸಬ್ರನ್ನ ಈ ಆಯ್ಕೆ ಮಾಡಿ ಅವ್ರಿಗೆ ಟ್ರೈನ್ ಅಪ್ ಮಾಡಿ ನೀವು ಒಂದು ಹೊಸ ಸಿನಿಮಾ ಮಾಡ್ತಿದ್ದೀರಾ ಸರ್. ಎಷ್ಟು ಇದು ಇತ್ತು ಸರ್ ನಿಮಗೆ, ಲೈಕ್ ಟೆನ್ಷನ್ಸ್ ಆಗಲಿ ಟಾಸ್ಕ್ ಆಗಲಿ?
ಸರ್, ಸಿನಿಮಾ ಅಂದ್ರೇ ಟೆನ್ಷನ್ನು.
ಎಲ್ಲರೂ ಹೇಳ್ತಾರೆ ಸಿನಿಮಾ ಮಾಡೋದು ಕಷ್ಟ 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 ಅಂತ. ಕರೆಕ್ಟ್, ನಾನು ಕಷ್ಟನ ಇಷ್ಟಪಟ್ಟು ಸಿನಿಮಾ ಮಾಡ್ತಾಯಿದ್ದೀನಿ. ಅಂದರೆ ನಾನು ಡೈರೆಕ್ಟರ್ ಆಗಬೇಕು ಅಂತ ಇಂಡಸ್ಟ್ರಿಗೆ ಬಂದವನು. ಹಿಂದೆ 2-3 ಇಂಟರ್ವ್ಯೂನು ಇದನ್ನೇ ಹೇಳಿದ್ದೀನಿ. ಸೊ ಡೈರೆಕ್ಟರ್ ಆಗಬೇಕು ಅಂದಾಗ ಅವನು ರಿಸ್ಕ್ ತೊಗೊಳ್ಳೇಬೇಕು. ಆ್ಯಂಡ್ ನಾನು ಡಿಸ್ಟ್ರಿಬ್ಯೂಟ್ರ್ ಆಗಿರೋದ್ರಿಂದ ನನಗೆ ಸಿನಿಮಾ ರಿಲೀಸ್ ಗೊತ್ತಿತ್ತು. ನಾನು ಡೈರೆಕ್ಟರ್ ಆಗಬೇಕಂತಲೇ ಬಂದಿದ್ದು, ಆಮೇಲೆ ಡಿಸ್ಟ್ರಿಬ್ಯೂಟ್ರ್ ಆಗಿದ್ದು ನಾನು. ಸೊ ಯಾಕೆ ಡಿಸ್ಟ್ರಿಬ್ಯೂಟ್ರ್ ಅದೇ ಅಂದರೆ, ಒಂದು ಸಿನಿಮಾ ಮಾಡಿದ್ಮೇಲೆ ಅದು ರೀಚ್ ಆಗಬೇಕು. ಆ ನಿಟ್ಟಿನಲ್ಲಿ ನಾನೊಂದು 10 ವರ್ಷದ ನಂದು ಜರ್ನಿ ಮಾಡಿದ್ದೀನಿ ಆ್ಯಸ್ ಎ ಡಿಸ್ಟ್ರಿಬ್ಯೂಟ್ರ್ ಆಗಿ. ಸೊ ಇವತ್ತು ನಾನು ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ಪ್ರೀವಿಯಸ್ಸೇ ಮಾಡಬೇಕಾಗಿತ್ತು, ಸ್ವಲ್ಪ ಲಾಕ್ಡೌನು ಅದು ಇದೆಲ್ಲ ಆಗಿದ್ದ ಕಾರಣ ಸ್ವಲ್ಪ ಮುಂದಾಯಿತು. ಸೊ ಈಗ ಅಫಿಷಿಯಲಿ ಅನೌನ್ಸ್ ಮಾಡಿ ವರ್ಕಿಂಗ್ ಪ್ರೊಸೆಸಲ್ಲಿ ಇದೆ.
ಸುಮಾರು 40 ಫಿಲ್ಮ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀರಾ. ಅದರಲ್ಲಿ ದೊಡ್ಡ ಸಿನಿಮಾ ಅಂದರೆ ಕಬ್ಜಾ ಮೂವಿ. ಸೊ ಅದಾದಮೇಲೆ ಇದು ಲೈಕ್ ನಿಮ್ಮ ನೆಕ್ಸ್ಟು ಒಂದು ಸಿನಿಮಾ ರಿಲೀಸ್ ಆಗೋ ಸಿನಿಮಾ ಲೈಕ್ ಪ್ಯಾನ್ ಇಂಡಿಯಾ ಥರದ್ದು ಏನಾದ್ರು ಪ್ಲ್ಯಾನ್ ಮಾಡಿದ್ದೀರಾ?
ಸರ್, ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತ ಬರಲ್ಲ ನನ್ನ ಪ್ರಕಾರ. Of course Kabzaa is a big cinema. Kabzaa, Ambi Ninge ವಯಸ್ಸಾಯಿತು, I love you, ಸುಮಾರು ಸಿನಿಮಾಗಳನ್ನ ನಾವು ಮಾಡ್ಕೊಂಬಂದಿದ್ದೀವಿ. ದೊಡ್ಡ ಮನೆ ಹುಡುಗ ಕೂಡ ನಾನು ಸಮ್ ಏರಿಯಾದಲ್ಲಿ ನಾನು ಮಾಡಿದ್ದೆ. ಜೊತೆಗೆ ಹಳೆ ಸಿನಿಮಾಗಳನ್ನು ನಾನು ನಿಮ್ಗೆ ಗೊತ್ತಿರೋ ಹಾಗೆ ನಾನು ರೀ ರಿಲೀಸು ಮಾಡಿದ್ದೀನಿ. ಸಿನಿಮಾ is A cinema. ನನಗೆ ಒಂದು ಸಿನಿಮಾ ದೊಡ್ಡದು ಚಿಕ್ಕದು ಅಂತ ಬರಲ್ಲ. ಈ ಸಿನಿಮಾ ನಮ್ಮ ಸಿನಿಮಾ ಪ್ಯಾನ್ ಇಂಡಿಯಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳ್ತಿರ್ತಾರೆ ಎಲ್ಲರೂ. You should plan India ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನಾವು ಪ್ಲ್ಯಾನ್ಡ್ ಆಗಿ ಮಾಡಿದಾಗ ಅದು it's become automatically pan India ಆಗುತ್ತೆ. ಅದು ಎಂಡ್ ಆಫ್ the day ಒಂದು ಸಿನಿಮಾ ಸಿನಿಮಾ ಥರ ಮಾಡಬೇಕು. ಹಿಟ್ ಆದರೆ ಅದು ಆಟೋಮೆಟಿಕ್ಕಾಗಿ ಪ್ಯಾನ್ ಇಂಡಿಯಾ ಆಗುತ್ತೆ.
ಸರ್, ಆ್ಯಕ್ಚುಲಿ ಗಾಂಧಿನಗರದಲ್ಲಿ ಹೊಸಬರು ಬರ್ತಾನೆ ಇರ್ತಾರೆ. ಸೊ ಅವ್ರಿಗೆ ಅವಕಾಶ ಕೊಡೋದಕ್ಕೋಸ್ಕರ ನಿಮಗೆ CK groups ಅಂತ ಒಂದು ಬ್ಯಾನರ್ ನೀವೇ ಓಪನ್ ಮಾಡಿಕೊಂಡು ಮಾಡ್ತಿದ್ದೀರಾ. ಸೊ ಹೊಸಬರಿಗೆ ಅಂದರೆ ಯಾವ ಥರ ಸರ್ ಹೊಸಬರಿಗೆ ಹೆಲ್ಪ್ ಆಗೋದು?
ಸಿ, ನಂದು ಬ್ಯಾನರ್ ನೇಮ್ ಬಂದು ಸಕ್ಕರೆ ನಾಡು ಕಂಬೈನ್ಸ್ ಅಂತ. CK Groups, it's my company name actually. ಒಂದು ಕಾರ್ಪೊರೇಟ್ ಲೆವೆಲ್ ಆಫೀಸ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ನಾವು ಅದನ್ನು. ಒಂದು ಪ್ರೈವೇಟ್ ಲಿಮಿಟೆಡ್ ಕೂಡ ಪ್ಲಾನಿಂಗಲ್ಲಿ ಇದೆ ಅದು. ಅದ್ರ ಉದ್ದೇಶ ಏನಂದರೆ, it's a group of business CK Groups. ಅದರಲ್ಲಿ ಡಿಸ್ಟ್ರಿಬ್ಯೂಷನು ಇರುತ್ತೆ, ಪ್ರೊಡಕ್ಷನು ಇರುತ್ತೆ. ನ್ಯೂ ಕಮರ್ಸ್ಗೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕಾನ್ಸೆಪ್ಟ್ನ ನಾನು ಮಾಡ್ತಾ ಇರೋವಂಥದ್ದು. ಹೇಳಿದ್ನಲ್ಲ, ಸಿನಿಮಾ ರಿಲೇಟೆಡ್ ಆಗಿ ಇವಾಗ ಲೈಕ್ ಹೊಸಬ್ರು ಯಾರೋ ಇಂಡಸ್ಟ್ರಿಗೆ ಬರ್ತಾರೆ, ಸಿನಿಮಾ ಮಾಡಬೇಕು ಅಂತ ಬರ್ತಾರೆ. ಸಿನಿಮಾ ಮಾಡಬೇಕು ಅಂತ ಬಂದಾಗ ಅವ್ರಿಗೆ ಸರಿಯಾದ ಒಂದು ಕೌನ್ಸ್ಲಿಂಗ್ ಆಗಲಿ, ಎಜುಕೇಷನ್ ಆಗಲಿ, ಸಿನಿಮಾ ಎಜುಕೇಷನ್ ಆಗಲಿ ಇರೋದಿಲ್ಲ. ದಾರಿ ತಪ್ಪದೇ ಜಾಸ್ತಿ. ಲೈಕ್ ಬಜೆಟ್ ಒಂದು 50 ಲಕ್ಷ ಸಿನಿಮಾ ಮಾಡ್ತೀನಿ ಅಂತ ಬರ್ತಾರೆ, ಅದು ವೇರಿಯೇಷನ್ ಆಗಿಬಿಡುತ್ತೆ. ಇಲ್ಲ ಪ್ಲ್ಯಾನ್ ಇಲ್ಲದೆ ಒಂದು ವರ್ಷ ಆದರೂ ಸಿನಿಮಾ ಮುಗಿಯೋದಿಲ್ಲ, ಅಥವಾ ಬೇರೆ ಸಮ್ ಅದರ್ ರೀಸನ್ಸ್, ತುಂಬ ಕಾರಣಗಳಿಗೆ ಸಿನಿಮಾ ನಿಂತೋಗುತ್ತೆ. ಸೊ ನಾನು ಅದಕ್ಕೆ ಇದನ್ನೆಲ್ಲ ನೋಡಿದಾಗ ನಾವು ಇಂಡಸ್ಟ್ರಿಲಿ ಬಂದು ಏನೋ ಒಂದು ಮಾಡ್ತಿದ್ದೀವಿ, ನಮ್ಮ ಥರನೇ ಬಂದವ್ರಿಗೆ. ಯಾಕೆ ನಾನು ಒನ್ ಟೈಮ್ ಫಸ್ಟ್ ಟೈಮ್ ಅಂದರೆ ನಾನು ಒಬ್ಬ ಹೊಸಬನೇ, ನಮ್ಗೆ ಯಾವುದೇ ರೀತಿ ಬ್ಯಾಕ್ ಸಪೋರ್ಟಿಂದ ನಾನು ಬಂದಿದ್ದಲ್ಲ, ಅಥವಾ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲೂ ಯಾರೂ ಸಿನಿಮಾದವ್ರು ಇರಲಿಲ್ಲ, ನಾನೇ ಫಸ್ಟು. ಸೊ ಹಾಗಾಗಿ ಒಬ್ಬ ಹೊಸಬ ಇಂಡಸ್ಟ್ರಿಗೆ ಬಂದ್ರೂ ಸಿನಿಮಾ ಸ್ಟಾರ್ಟ್ ಮಾಡಿ ಥಿಯೇಟ್ರಿಗೆ ರೀಚ್ ಆಗೋವರೆಗೂ ಏನೆಲ್ಲ ಇದು ಬೇಕು, like pre production, production, post production, first copy, censor, including ರಿಲೀಸ್ವರೆಗೂ ನಮ್ಮ CK groups service provide ಮಾಡುತ್ತೆ. ಅದನ್ನ ಅಫಿಷಿಯಲಿ ಪ್ರೆಸ್ ಮೀಟ್ ನಾನು ಹೇಳ್ತೀನಿ ಡೀಟೇಲ್ ಆಗಿ ನೆಕ್ಸ್ಟ್.
ಮಂತಲ್ಲಿ ನೀವು ಪ್ರೀಕ್ವೆಲ್ ಆಫ್ ಜನ ಒಂದು ಸಿನಿಮಾದ ಮುಹೂರ್ತ ಮಾಡಿದ್ರಿ. ಸೊ ಅದು ಎಲ್ಲಿವರೆಗೂ ಬಂತು, ಅದರ ಅಪ್ಡೇಟ್ಸ್ ಏನು sir?
Sir, ಈಗ ಅದೇ ನಾನು ಹೇಳಿದ್ನಲ್ಲ ನಿಮಗೆ, the prequel of Jana. Actually cinema ಬಂದು ಜನ ಅಲಿಯಾಸ್ ಜನಾರ್ದನ ಅಂತ ಅಂದ್ಬಿಟ್ಟು ಅದ್ರದ್ದು ಪ್ರೀಕ್ವಲ್ ಬರ್ತಿದೆ. ಇದು ಏನಂದರೆ, ಲೈಕ್ ಇವಾಗ ಕಾಂತಾರ ಬಂತು, ಅದು ಒಂದು ಹಿಟ್ ಆದಮೇಲೆ ಅದ್ರ ಪ್ರೀಕ್ವಲ್ ಬರ್ತಾ ಇದೆ. ಮಫ್ತಿ ಬಂತು, ಅದ್ರ ಪ್ರೀಕ್ವಲ್ ಬಂತು, ಬೈರತಿ ರಣಗಲ್ಲು. ನನಗೆ ಸಮಥಿಂಗ್ ನೀವು ಏನಾದರೂ ಮಾಡಬೇಕಲ್ಲ ಅಂತ ಅನಿಸಿ ನಾನು ಯೋಚನೆ ಮಾಡಿದ್ದು, ಒಂದು ಸಿನಿಮಾ ಬಂದಮೇಲೆ ಅದು ಹಿಟ್ಟಾದ್ಮೇಲೆ ಪ್ರೀಕ್ವೆಲ್ ಕಾಮನ್ ಆಗಿ ಮಾಡ್ತಾರೆ. ಒಂದು ಸಿನಿಮಾ ಸ್ಕ್ರೀನಿಂಗ್ ಆಗೋಕ್ಕಿಂತ ಮುಂಚೆನೇ, ಬರೋಕ್ಕೆ ಮುಂಚೆನೇ ಅದ್ರ ಪ್ರೀಕ್ವಲ್ ಹೇಳೋದು ಸಮಥಿಂಗ್ ಡಿಫ್ರೆಂಟ್ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಸಿನಿಮಾ ಜನ ಅಲಿಯಾಸ್ ಜನಾರ್ದನ ಸಿನಿಮಾದು ಪ್ರೀಕ್ವಲ್, the prequel of ಜನ ಅಂತಲೇ ಟೈಟಲ್ ಇಟ್ಟಿದ್ದೀನಿ. ಸೊ ಅದು ಫಸ್ಟ್ ಬರುತ್ತೆ. ಅದು ಫೆಬ್ರವರಿ 16 ಮುಹೂರ್ತ ಆಯಿತು. ಈಗ ಅದರದ್ದೇ ಕಂಪ್ಲೀಟ್ ಪ್ರೀ ಪ್ರೊಡಕ್ಷನ್ ಕೆಲಸ ಮುಗ್ದಿದೆ. Story, screen play, dialogues, even song recording ಕೂಡ ಮುಗ್ದಿದೆ. ಫೈಟ್ ಕಂಪೋಸಿಂಗ್ ಕೂಡ ಪ್ಲಾನ್ ಆಗಿದೆ. ಶೂಟ್ಗೆ ಹೋಗಬೇಕು ಈ ಮಂತ್ ಎಂಡ್. ಅದನ್ನೇ ಹೇಳಿದ್ದು ನಾನು, ಈ ಮಂತ್ ಎಂಡಿಂದ ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ sir.
Yes sir, once again happy birthday ನಿಮಗೆ and all the best sir.
Thank you, thank you. ತಮ್ಮ ಎಲ್ಲ ಪ್ರೀತಿ ಸಹಕಾರ ಇದೇ ರೀತಿ ಇರಲಿ ಅಂತ ನಾನು ಕೇಳ್ತೀನಿ. ಜೈ ಭುವನೇಶ್ವರಿ.